ಎಮರ್ಜೆನ್ಸಿ ಮೆಡಿಸಿನ್ ಅಂದರೆ ಹೊಸತು ಸ್ಪೆಷಾಲಿಟಿ. ನಾವು ನಾರ್ಮಲಿ ಏನು ಮಾಡ್ತೀವಿ ಅಂದರೆ, ಸಪೋಸ್ ಕಣ್ಣು ನೋವು ಅಂದರೆ ಆಫ್ಥಮಾಲಜಿಸ್ಟ್ ಡಾಕ್ಟರ್, ಕಣ್ಣು ಡಾಕ್ಟರ್ ಹತ್ರ ಹೋಗ್ತೀವಿ. ಕಿವಿ ನೋವು ಅಂದ್ರೆ ENT doctor ಹತ್ರ ಹೋಗ್ತೀವಿ. ಬೋನ್ ಫ್ರಾಕ್ಚರ್ ಆಯಿತು, ಆರ್ಥೋಪೆಡಿಷನ್ ಡಾಕ್ಟರ್ ಹತ್ರ ಹೋಗ್ತೀವಿ. ಬಟ್ ಎಮರ್ಜೆನ್ಸಿ ಆಗುವಾಗ, ಜಸ್ಟ್ ಎಮರ್ಜೆನ್ಸಿ, ಚೆಸ್ಟ್ ನೋವು, ಎದೆ ನೋವು ಇರಲಿ, ಸ್ಟ್ರೋಕ್ ಆಗಲಿ, ಇನ್ನೊಂದು ಆಕ್ಸಿಡೆಂಟ್ ಆಗ್ಬಿಡುತ್ತೆ, ಎಲ್ಲಿ ಹೋಗ್ಬೇಕಂದ್ರೆ ಫುಲ್ ಫಸ್ಟ್ ಕನ್ಫ್ಯೂಷನ್. ಸೊ ಅದಕ್ಕೆ ಈ ಎಮರ್ಜೆನ್ಸಿ ಮೆಡಿಸಿನ್ ಅಂದ್ರೆ ಸ್ಪೆಷಾಲಿಟಿ ರಿಲೇಟಿವ್ಲಿ ನ್ಯೂ ಇಂಡಿಯಾಲ್ಲಿ. 2009 ಅಲ್ಲಿ ಫಸ್ಟ್ ಈ ಸ್ಪೆಷಾಲಿಟಿ ಇಂಡಿಯಾಲಿ ಬಂದಿದೆ. ಅಬ್ರಾಡಲ್ಲಿ ಇದು very very wise broad speciality ಅದು. 2009 ನಮ್ಮದು ಮಂಗಳೂರು KMC hospital, the first hospital in Mangalore ಈ ಸ್ಪೆಷಾಲಿಟಿ ತರಲಿಕ್ಕೆ ನಮ್ಮ ಮಂಗಳೂರಲ್ಲಿ. It started around 9 to 10 years back. ಈ ಸ್ಪೆಷಾಲಿಟಿ ಮ್ಯಾಂಗ್ಳೂರಲ್ಲಿ KMC hospital ಜ್ಯೋತಿಯಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಅದು ಟೀಚಿಂಗ್ ಹಾಸ್ಪಿಟಲ್. ಅದರಲ್ಲಿ ನಾವು PGs ಬೇರೆ ಟೀಚ್ ಮಾಡ್ತೀವಿ. ನಾವು association with our Jyothi hospital, ಇದು ಫಸ್ಟ್ ಅಲ್ಲ. ನಾವು ಅಸೋಸಿಯೇಷನ್ ಮಾಡಿ ತುಂಬ ವರ್ಷದಿಂದ ಅಸೋಸಿಯೇಷನ್ ಉಂಟು. ನಮ್ಮದು ಸೂಪರ್ ಸ್ಪೆಷಾಲಿಟಿ ಡಾಕ್ಟರ್ಸ್ ಇಲ್ಲಿ ಬರ್ತಾರೆ, ಕನ್ಸಲ್ಟೇಷನ್ ಮಾಡ್ತಾರೆ, ಮತ್ತೆ ನಾವು ಅಡ್ವೈಸ್ ಮಾಡ್ತೀವಿ ಏನು ಮಾಡಬೇಕು. ಮತ್ತೆ ಇಲ್ಲಿ ಬಂದು ಟ್ರೈನಿಂಗ್ ಕೊಡ್ತೀವಿ, ಫಸ್ಟ್ ಏಡ್ ಟ್ರೈನಿಂಗ್. ಇಲ್ಲಿ ನರ್ಸಸ್ ಇರಲಿ, ಔಟ್ಸೈಡರ್ಸ್ ಇರಲಿ, ನಾವು ಫಸ್ಟ್ ಏಡ್ ಟ್ರೈನಿಂಗ್ ಎಲ್ಲ ಕೊಡ್ತೀವಿ. BLS class ಅಂತ ಹೇಳ್ತೀವಿ. But in the next step ನಾವು ಬರ್ತಾ ಇದ್ದೀವಿ. ನೆಕ್ಸ್ಟ್ ಸ್ಟೆಪ್ ಅಂದ್ರೆ, ನಾವು ತುಂಬಾ ಜನ ಇಲ್ಲಿ ಹೋಗಿ ನೋಡಿದೀವಿ. ಇಲ್ಲಿಂದ ಪೇಷಂಟ್ಸ್ ಅಲ್ಲಿ ಮಂಗಳೂರು ಬರುವಾಗ, basically the golden hour is very very important. ಆ 1 ಅವರ್ ಆರ್ 2 ಅವರ್ಸ್ ಅಲ್ಲಿ ನಾವು ಏನ್ ಮಾಡ್ತಿರೋ, that will decide the future of this patients, our victims. Chest pain ಇರಲಿ, ಪಾಯ್ಸನಿಂಗ್ ಇರಲಿ, ಚೋಕಿಂಗ್ ಇರಲಿ, ಆ ಫಸ್ಟ್ ಒನ್ ಅವರ್ಲಿ ನಾವು ಫಸ್ಟ್ ಏಡ್ ಟ್ರೀಟ್ಮೆಂಟ್ ಕೊಡಬೇಕು. ಅದು ಕೊಟ್ಟಿಲ್ಲ ಅಂದ್ರೆ ಎಲ್ಲಿ ಹೋದ್ರೆ, ಅಮೆರಿಕ ಹೋಗ್ಮೇಲೇನು ಏನು ಯೂಸ್ ಇಲ್ಲ. That's a old concept of emergency medicine. ಅದಕ್ಕೆ ನಾವು ಈಗ 24/7 ನಾವು ಇಲ್ಲಿ ನಮ್ದು doctors, trained emergency doctors, trained nurses. Trained nurses ಹೇಗೆ? ನಮ್ದು ಈ ಜ್ಯೋತಿ ಹಾಸ್ಪಿಟಲ್ ನರ್ಸಸ್ ಅಲ್ಲಿ ಮಂಗಳೂರಲ್ಲಿ ಪೋಸ್ಟ್ ಆಗಿದ್ದಾರೆ. ಆಲ್ಮೋಸ್ಟ್ 1 to 2 months ಅಲ್ಲಿ ಪೋಸ್ಟ್ ಆಗ್ಬಿಟ್ಟು ಅಲ್ಲಿ ನಾವು ಟ್ರೈನಿಂಗ್ ಕೊಡ್ತೀವಿ ಅವರಿಗೆ, ಹೇಗೆ ಎಮರ್ಜೆನ್ಸಿ ಹ್ಯಾಂಡಲ್ ಮಾಡೋದು, ಪೇಷಂಟ್ ಬರೋ ಹೇಗೆ ರಿಸೀವ್ ಮಾಡೋದು, ಹೇಗೆ ಥಿಂಗ್ಸ್ ಎಲ್ಲ ಹ್ಯಾಂಡಲ್ ಮಾಡೋದು ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ. ಅದಾದ್ಮೇಲೆ ಅವರೀಗ ಕಂಟಿನ್ಯೂ ಮಾಡ್ತಾರೆ ಇಲ್ಲಿ. ಪ್ಲಸ್ ಡಾಕ್ಟರ್ಸ್ ಏನ್ ಮಾಡ್ತೀವಿ ನಾವು, ಮ್ಯಾಂಗ್ಳೂರಲ್ಲಿ ಟ್ರೈನ್ ಮಾಡಿಬಿಟ್ಟು ಆ ಡಾಕ್ಟರ್ಸ್ ಆನ್ ರೊಟೇಷನ್ ಬೇಸಿಸ್ ಇಲ್ಲಿ ನಾವು ಕಳಿಸ್ತಾ ಇದ್ದೀವಿ. Regularly once in 5 days doctors ಇಲ್ಲಿ ಬರ್ತಾರೆ. 24/7 ಆ ಸರ್ವಿಸ್ ಉಂಟು. ನಾವು ಏನೆಲ್ಲ ಸರ್ವಿಸ್ ಮಾಡ್ತೀವಿ? All emergencies. Emergency ಅಂದ್ರೆ ಏನು? ಲೈಕ್ ಚೆಸ್ಟ್ ಪೇನ್ ಇರಲಿ, ಪಾಯ್ಸನ್ ಇರಲಿ, ಇದು ಬ್ರೈನ್ ಸ್ಟ್ರೋಕ್ ಇರಲಿ, ಇಲ್ಲೋ ಆಕ್ಸಿಡೆಂಟ್ ಇರಲಿ. ರೀಸೆಂಟ್ಲಿ ಕೂಡ ನೀವು ನೋಡ್ಬೋದು, ನೀವು ಮೀಡಿಯಾಲಿ ತುಂಬಾ ಕವರ್ ಮಾಡಿದ್ದೀವಿ. 5 ಇಯರ್ಸ್ ಓಲ್ಡ್ ಮಗು ಒಂದು ಚೋಕಿಂಗ್ ಆಗ್ಬಿಟ್ಟು ನಾವು ಕಾಕಂಜಿ ಹಾಸ್ಪಿಟಲ್ ಅಲ್ಲಿ ಬಂದಿದ್ದಾರೆ, ರೀಸೆಂಟ್ಲಿ ಬಂದಿದ್ದಾರೆ. ಇಮಿಡಿಯೇಟ್ಲಿ ಅದು ವಿತಿನ್ 2 ಮಿನಿಟ್ಸ್ ನಮ್ದು ಡಾಕ್ಟರ್ ಅಟೆಂಡ್ ಮಾಡಿಬಿಟ್ಟು ಅದು ಆ ಕಾಯಿನ್ ಅಲ್ಲ, ಅದು ಏನದು ಚಾಕ್ಲೇಟ್ ಅನ್ನ ಇರ್ಬೋದು, ಯಾ ಕ್ಯಾಂಡಿ, ಅದು ರಿಮೂವ್ ಮಾಡಿಬಿಟ್ಟು He was fine, the ಮಗು ಫೈನ್. That is emergency. ಆ ಟೈಮಲ್ಲೇ ಮಾಡಿಲ್ಲ ಅಂದ್ರೆ ಪ್ರಾಬಬ್ಲಿ ಆ ಮಗು ನಾವು ಪ್ರಾಬಬ್ಲಿ we lost that ಮಗು. That is emergency. So that's a service we are giving with the hospital. ಎಲ್ಲ ಫೆಸಿಲಿಟಿ ಇದೆ. Even Sister Merit and Sister Ann ನಮಗೆ ಸ್ಟ್ಯಾಟ್ ಲ್ಯಾಬ್ ಕೊಟ್ಟಿದ್ದಾರೆ. ಸ್ಟ್ಯಾಟ್ ಲ್ಯಾಬ್ ಅಂದ್ರೆ immediately report within 2 to 3 report minutes, emergency blood reports immediately ಸಿಗುತ್ತೆ. ಸೊ ಆ ಟೈಮ್ ವೇಸ್ಟ್ ಆಗುದಿಲ್ಲ. ಇನ್ಸೈಡ್ ಎಕ್ಸ್ರೇ ಫೆಸಿಲಿಟೀಸ್ ಉಂಟು, ಫಾರ್ಮಸಿ ಫೆಸಿಲಿಟೀಸ್ ಉಂಟು, ಈವನ್ ಬ್ಲಡ್ ಬ್ಯಾಂಕ್ ಫೆಸಿಲಿಟೀಸ್ ಉಂಟು. The only facility ಇಲ್ಲಿ ಮಾತ್ರ ಬ್ಲಡ್ ಬ್ಯಾಂಕ್ ಫೆಸಿಲಿಟಿ ಇರೋದು ಈ ಹೋಲ್ ಏರಿಯಾ ಅಲ್ಲಿ. 24/7 even blood bank facilities ಉಂಟು. So we thought this is the ideal place ನಾವು ಇರ್ಲಿಕ್ಕೆ, ಎಮರ್ಜೆನ್ಸಿ ಮ್ಯಾನೇಜ್ ಮಾಡ್ಲಿಕ್ಕೆ. ಅದು ಕೂಡ ಪ್ಲಸ್ ನಮ್ದು ಆಂಬ್ಯುಲೆನ್ಸ್ ಸರ್ವಿಸ್ ಇಲ್ಲಿ ಉಂಟು. ಆಂಬ್ಯುಲೆನ್ಸ್ 24/7 ಇಲ್ಲಿ ಪಾರ್ಕ್ ಮಾಡಿದ್ದಾರೆ. ಪ್ಲಸ್ ಒಂದು trained driver plus paramedics. Paramedics ಅಂದ್ರೆ ಏನು? ಅವರು ಇಲ್ಲಿಂದ ಸಪೋಸ್ ಇನ್ ಕೇಸ್ ಬೇರೆ ಹೈ ಹೈ ಎಂಡ್ ಹಾಸ್ಪಿಟಲ್ ಅಲ್ಲಿ ಶಿಫ್ಟ್ ಮಾಡಬೇಕಂದ್ರೆ ಇವರು ಜೊತೆಗೆ ಅಕಂಪನಿ ಮಾಡ್ಬಿಟ್ಟು ಸೇಫ್ ಆಗಿ ಮೂವ್ ಮಾಡ್ತಾರೆ. ಪ್ಲಸ್ ಏನಾದ್ರು ಆಕ್ಸಿಡೆಂಟ್ ಆಯ್ತು ಒಂದು ಸೈಟ್ ಅಲ್ಲಿ, ಫೋನ್ ಬಂದ್ರೆ ಇವರು ಹೋಗ್ಬಿಟ್ಟು ಪಿಕಪ್ ಮಾಡ್ಬಿಟ್ಟು ಟ್ರೀಟ್ಮೆಂಟ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ರೋಡ್ ಸೈಡ್ ಇಂದ ಸ್ಟಾರ್ಟ್ ಆಗುತ್ತೆ, ಹಾಸ್ಪಿಟಲ್ ಬಂದ ಮೇಲೆ ಅಲ್ಲ, ರೋಡ್ ಸೈಡ್ ಇಂದ ಸ್ಟಾರ್ಟ್ ಮಾಡ್ಬಿಟ್ಟು ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಬರ್ತಾರೆ. That is the advantage of emergency medicine. That's all. Thank you, thank you for this.
ನಾವು ಜ್ಯೋತಿ ಹಾಸ್ಪಿಟಲಲ್ಲಿ ಅವರು ಮಾಡ್ತಾ ಇರೋದು ಸೇವೆ, ಆರೋಗ್ಯ ಸೇವೆ. KMC hospital ನಾವೊಂದು ಇವರೊಟ್ಟಿಗೆ ಒಡಂಬಡಿಕೆ ಮಾಡಿ 24 ಗಂಟೆ 7 ದಿನ, ಅಂದರೆ ವರ್ಷದ 365 ದಿನ ನಿರಂತರವಾಗಿ ನಮ್ಮದು ತುರ್ತು ಸೇವೆ. ಸೊ ಈ ಒಡಂಬಡಿಕೆಯನ್ನು ನಾವು ಮಾಡಿದ್ದೇವೆ. ಈಗ KMC hospital emergency medicine ಅಥವಾ ತುರ್ತು ಸೇವಾ ಚಿಕಿತ್ಸಾ ಘಟಕ ನಾವು ಆ ಗ್ರಾಮೀಣ ಭಾಗದಲ್ಲಿ ಆರೋಗ್ಯ ಸೇವೆಯಲ್ಲಿ ಒಂದು ಮೈಲಿಗಲ್ಲನ್ನು ಸ್ಥಾಪಿಸ್ತಿದ್ದೇವೆ. ಪುತ್ತೂರಲ್ಲಿ ಪ್ರಪ್ರಥಮವಾಗಿ ಮಾಡಿದ್ದೇವೆ. ಮತ್ತೆ ಕಾಸರಗೋಡಲ್ಲಿ ಚೆರ್ವತ್ತೂರು ಎಂಬ ಒಂದು ಪ್ಲೇಸಲ್ಲಿದೆ. ಮತ್ತೆ ಈಗ ಕಕ್ಕಿಂಜೆ, ಅದು ಚಾರ್ಮಾಡಿಯ ತುತ್ತ ತುದಿಯಲ್ಲಿದೆ. ಹಾಗೆ ಈಗ ಜ್ಯೋತಿ ಹಾಸ್ಪಿಟಲ್ ಅಂದರೆ ಲೈಲಾದಲ್ಲಿ. ಸೊ ಈಗ ಏನಾಗುತ್ತೆ ಅಂದರೆ, ಲೈಲಾ ಆಸುಪಾಸು ಗ್ರಾಮೀಣ ವಿಭಾಗಗಳಾಗಲಿ, ಸುತ್ತಮುತ್ತಲಿನ ಪ್ರದೇಶ, ಕಿಲ್ಲೂರು, ಬಂಗಾಡಿ, ಕೊಯ್ಯೂರು, ಹಳೆಯಂಗಡಿ, ನಾವೂರ, ದಿಡುಪೆ ಅಥವಾ ಗಡಾಯಿಕಲ್ಲು, ಎಲ್ಲಿ ಸಹ ಕಳಂಜ, ಏನಾದರೂ ಆದರೆ ಏನಾಗುತ್ತೆ ಅಂದರೆ, ಒಂದು ಸರ್ ಹೇಳಿದಾಗೆ ಗೋಲ್ಡನ್ ಅವರ್. ಗೋಲ್ಡನ್ ಅವರ್ ಅಂದರೆ ಲೈಕ್ ಪ್ಯಾನಿಕ್ ಇರ್ತದೆ. ಏನಾದರೂ ಆದಾಗ ಮಗುವಿಗೆ ಒಂದು ಏನಾದರೂ ತಂದೆ ತಾಯಿಗಳಿಗೆ ಪ್ಯಾನಿಕ್, ಎಲ್ಲಿ ಹೋಗುದು? ಸೊ ಒಂದು ಕಡೆ ಅವರು ಕ್ಲಿನಿಕ್ ಹೋಗ್ತಾರೆ, ಇಲ್ಲಿ ಇದು ಮಾಡ್ಲಿಕ್ಕೆ ಆಗುದಿಲ್ಲ, ನೀವು ಇನ್ನೊಂದು ಕಡೆ ಹೋಗಿ. ಸೊ ಈ ನಾಲ್ಕು ಐದು ಕಡೆ ಹೋಗುವಾಗ ಅಲ್ಲೇ ಅವರ ಟೈಮನ್ನು ಅವರು ಆಲ್ಮೋಸ್ಟ್ ವ್ಯಯ ಮಾಡಿ ಆಯಿತು. ಸೊ ಎಮರ್ಜೆನ್ಸಿ ಸೆಂಟರ್ ಅಂದರೆ ನೀವು ಕರೆಕ್ಟಾದ ಪ್ಲೇಸಿಗೆ ಕರೆಕ್ಟಾದ ಸಮಯಕ್ಕೆ ಬನ್ನಿ, ಅಲ್ಲಿ ಕರೆಕ್ಟಾದ ವ್ಯವಸ್ಥೆ ಇದೆ. ಅಲ್ಲಿ ನಾವು ಏನು ಮಾಡ್ಬೋದು, ಗೋಲ್ಡನ್ ಅವರನ್ನು ಎಕ್ಸ್ಟೆಂಡ್ ಮಾಡಿ ಇಲ್ಲಿ ಸುಸರ್ಜನೆ ಕೊಟ್ಟು ಇಲ್ಲೇ ಅವರನ್ನು ಮನೆಗೆ ವಾಪಸ್ ಕಳಿಸ್ಲಿಕ್ಕೆ ಆಗ್ತದ ಅಂತ ನೋಡ್ತಾರೆ. ಇಲ್ಲದಿದ್ದರೆ ಇಲ್ಲಿಂದ ಹೈಯರ್ ಟ್ರೀಟ್ಮೆಂಟ್. ಈಗ ಮುಂಚೆ ಎಲ್ಲ ಏನಾಗ್ತಿತ್ತು ಅಂದ್ರೆ, ಏನಾದ್ರು ಬೇಕಾದ್ರೆ ಒಂದು ಹಾರ್ಟ್ ಸರ್ಜರಿಗೆ ಬ್ಯಾಂಗ್ಳೂರ್ ಹೋಗಬೇಕು, ಒಂದು ಸ್ಪೈನ್, ಬೆನ್ನ ಮೂಳೆ ಸವಿಯರ್ ಏಟು ಬಿದ್ದರೆ, ಈಗ ಗ್ರಾಮೀಣ ಭಾಗದಲ್ಲೆಲ್ಲ ಮರ ಹತ್ತಿ ಮಾಡುವಾಗ ಇದೊಂದು ಕಾಮನ್ ಇದು, ಬೆನ್ನು ಕೆಳಗೆ ಬಿದ್ದು ಬೆನ್ನು ಮೂಳೆ ಮುರಿಯುವುದು. ಹಾಗೆಲ್ಲ ಅದೇ ದೊಡ್ಡ ಸರ್ಜರಿ, ಮೈಕ್ರೋ ಸರ್ಜರಿ ಎಲ್ಲ ಆಗಬೇಕಾದ್ರೆ ಬ್ಯಾಂಗ್ಳೂರ್ ಹೋಗಬೇಕು ಅಥವಾ ದೊಡ್ಡ ದೊಡ್ಡ ಪ್ಲೇಸ್ ಸಿಟೀಸ್ಗೆ ಹೋಗ್ಬೇಕಂತ. KMC ಆಸ್ಪತ್ರೆಯಲ್ಲಿ ಈಗ ಮೋರ್ ದೆನ್ 40 ಸ್ಪೆಷಾಲಿಟೀಸ್, ಅಂದರೆ ಮಲ್ಟಿ ಸ್ಪೆಷಾಲಿಟಿ, ಸೂಪರ್ ಸ್ಪೆಷಾಲಿಟಿ ಇರೋದ್ರಿಂದ ಎಲ್ಲ ವ್ಯವಸ್ಥೆಯನ್ನು ಇಲ್ಲೇ ಮಾಡಿ. ಯಾಕೆಂದರೆ ನಮ್ಮಲ್ಲಿ ಕ್ಲಿನಿಕಲ್ ಸ್ಪೆಷಾಲಿಟೀಸ್ ಮಣಿಪಾಲ ಸಮೂಹ ಸಂಸ್ಥೆಯಲ್ಲೇ ಮೋರ್ ದೆನ್ 40-45 ಕೋರ್ಸಸ್ ಇದೆ. ಸೊ ಇಲ್ಲೇ ನಮ್ಮ ಡಾಕ್ಟರ್ಗಳು, ವೈದ್ಯರು ತರಬೇತಿ ಹೊಂದಿ ಅವರು ಪಾಸ್ಔಟ್ ಆಗಿ ನಮ್ಮಲ್ಲೇ ನಾವು ಹೆಚ್ಚಿನವರನ್ನು ರಿಟೈನ್ ಮಾಡ್ತೇವೆ. So best of the best. ಈಗ ಮಲ್ಟಿ ಸ್ಪೆಷಾಲಿಟಿಯಲ್ಲಿ ಈಗ ಹಾರ್ಟಲ್ಲಿ ಖಾಲಿ ಇಂಟರ್ವೆನ್ಷನ್ ಕಾರ್ಡಿಯಾಲಜಿ, ಸ್ಟೆಂಟ್ ಹಾಕೋದಿರ್ಬೋದು, ಓಪನ್ ಹಾರ್ಟ್ ಸರ್ಜರಿ ಇರ್ಬೋದು, ವ್ಯಾಸ್ಕ್ಯುಲರ್ ಇರ್ಬೋದು, ಮತ್ತು ಹಾರ್ಟಿನ ಎಲೆಕ್ಟ್ರಿಕ್ ಸಿಗ್ನಲ್ಸ್ ಅಂದರೆ EP. ಮುಂಚೆಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆ ಬೆಂಗಳೂರಿಗೆ ಹೋಗಬೇಕಿತ್ತು. ಈಗ ಎಲ್ಲವನ್ನು ಸಬ್ ಸ್ಪೆಷಾಲಿಟಿ, ಸೂಪರ್ ಸ್ಪೆಷಾಲಿಟಿಯಲ್ಲಿ ನೀಶ್ ಅಂತ ಹೇಳ್ತಾರೆ. ಈಗ ಮುಂಚೆ ಒಂದು ಕ್ಯಾನ್ಸರ್ ಸರ್ಜರಿ ಆದರೆ ಎಲ್ಲ ಒಂದೇ ಡಾಕ್ಟರ್ ಮಾಡ್ತಿದ್ರು. ಈಗ ಬ್ರೆಸ್ಟಿಗೆ ಒಂದು ಸಪರೇಟ್ ಇದ್ದಾರೆ, ಇದು ನಮ್ಮದು ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಇದ್ದರೆ ಅದಕ್ಕೊಂದು ಸಪರೇಟ್ ಡಾಕ್ಟರ್ ಇದ್ದಾರೆ. So they are trained in niche. ಅಂದರೆ ಅವರು ಈಗ ಸ್ಪೈನಲ್ಲೇ ಆರ್ಥೋಪೆಡಿಕ್ಸ್ ಆದರೆ ನೆಕ್ಸ್ಟ್ ಹೈಯರ್ ಲೆವೆಲ್ ಸ್ಪೈನ್, ಬರೀ ಒಂದು ಬೆನ್ನ ಮೂಳೆ. ನಾವು ಸ್ಕೋಲಿಯೋಸಿಸ್ ಅಂದರೆ ಈಗ ಗೂನು ಬೆನ್ನು ಇಂದ ಹಿಡಿದು ಯಾವುದೇ ಕ್ಲಿಷ್ಟಕರವಾದ ಸಮಸ್ಯೆಗೂ ಅಲ್ಲಿ ಪರಿಣಿತ. ಈಗ ಇಲ್ಲಿ ಏನಾಗ್ತದೆ ಅಂದರೆ ಡಾಕ್ಟರ್ಸ್ ಇದ್ದಾರೆ, ವೈದ್ಯಕೀಯ ಎಲ್ಲ ಅವರಿಗೆ ಇದು ಸಪೋರ್ಟ್ ಸಿಗ್ತದೆ. ಅದಲ್ಲದೆ ನಮ್ಮಲ್ಲಿ ಒಂದು ಪರಿಣಿತಿ ಹೊಂದಿದ ಕೌನ್ಸಿಲರ್ ಇರ್ತಾರೆ. ಅವರು ಇಲ್ಲೇ ಅವರೇ ಆಗಿದ್ದು ನಮ್ಮ KMC hospital ಒಂದು ತಿಂಗಳಿಂದ ಒಂದೂವರೆ ತಿಂಗಳಲ್ಲಿ ಅವರು ಟ್ರೈನಿಂಗ್ ಪಡೆದು ಅಲ್ಲಿನ ವ್ಯವಸ್ಥೆ ಏನೆಲ್ಲ ಇದೆ ನೋಡಿ. ಈಗ ಇಲ್ಲಿಂದ ಒಂದು ಮಂಗಳೂರು 50 ಕಿಲೋಮೀಟರ್, 55 ಕಿಲೋಮೀಟರ್ ಇಂದ ಹೋಗುವಾಗ ಜನರಿಗೆ ಅಲ್ಲಿ ಏನಿದೆ ಅಂತ ಗೊತ್ತಿರುವುದಿಲ್ಲ. So other than the clinical expertise what we get, ಅದಲ್ಲದೆ ನಾವು ಜನರಿಗೆ ಒಂದು ಇಲ್ಲಿಂದ ಅಲ್ಲಿಗೆ ಹೋಗುವಾಗ ಎಲ್ಲವನ್ನು ಸುಸಜ್ಜಿತವಾಗಿ, ನೀವೇನು ಹೆದರಬೇಡಿ, ಅಲ್ಲಿ ಕ್ಲಿನಿಕಲ್ ಡೀಟೇಲ್ಸ್ ಎಲ್ಲ ಇವರಲ್ಲಿ ಹೇಳಿ ಆಗಿರ್ತದೆ. ಸೊ ಮಿನಿಟ್ ಟು ಮಿನಿಟ್ patient ಇದು ಎಲ್ಲ ವೈಟಲ್ಸ್ ಎಲ್ಲ ಅದು ಅವರು ಆಂಬ್ಯುಲೆನ್ಸ್ ಅಲ್ಲಿ ಅಲ್ಲಿಂದ ಅಲ್ಲಿ ಕಮ್ಯುನಿಕೇಶನ್ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ ನಮ್ಮ ಅದಕ್ಕೆ ಹೋಗ್ತದೆ. ಅಲ್ಲದೆ ಪೇಷಂಟ್ ಪಾರ್ಟಿಗೆ ಕೌನ್ಸಿಲಿಂಗ್ ಆಗಲಿ, ಅಲ್ಲಿ ಹೋಗುವಾಗ ನೀವು ಎಲ್ಲಿ ಮೀಟ್ ಆಗಬೇಕು, ಯಾರನ್ನು ಮೀಟ್ ಆಗಬೇಕು, ಯಾವ್ಯಾವ ಥರದ ವಾರ್ಡ್ಗಳಿದೆ, ಯಾವ್ಯಾವ ಥರದ ಇದಿದೆ ಅಂತ ನಿಮಗೆ ಅವರು ಕೌನ್ಸಿಲರ್ ಇಲ್ಲಿ ಅವರು ಹೇಳ್ತಾರೆ. ಅಲ್ಲದೆ ಅಲ್ಲಿ ಸಹ ಈಗ ಅಲ್ಲಿ ಹೋದ ಪೇಷಂಟಿಗೆ ಏನು ಇದಾಗುತ್ತೆ ಅಂದರೆ, ನಿಮಗೆ ಗೋಲ್ಡನ್ ಅವರಲ್ಲಿ ಅವರದ್ದು ಏನೇ ಇದಾಗುದು, ಈಗ ಸ್ಟ್ರೋಕ್ ರಿವರ್ಸ್ ಆಗುದು ಅಂದ್ರೆ ಒಮ್ಮೆ ಪಾರ್ಶ್ವವಾಯು ಆದರೆ ಒಂದು ಇಡೀ ಮನೆಗೆ ಎಫೆಕ್ಟ್ ಆಗ್ತದೆ. ಅವರು ಲೈಫ್ ಲಾಂಗ್ ಹ್ಯಾಂಡ್ ಇದ್ರಾಗೆ ಒಂದು ಸೈಡ್ ಇಲ್ಲದಿದ್ರೆ ಅವರು ದುಡಿಲಿಕ್ಕಾಗೋದಿಲ್ಲ, ಅವರ ಮನೆಯವರಿಗೆ ಅವರನ್ನು ಭಾರವಾಗಿರ್ತಾರೆ ಅಂತ ಈಗ ಜನರಲ್ಲಿ ಒಂದು ಇದಿರ್ತದೆ. ಅದು ಆದರೆ ಅದನ್ನು ರಿವರ್ಸ್ ಮಾಡ್ಬೋದು.
ಕರೆಕ್ಟಾಗಿ ಅವ್ರು ಮೂವ್ಮೆಂಟ್ ಮಾಡುವಾಗೆ ಆಗ್ಬೋದು, ಒಂದು ಇಂಜೆಕ್ಷನ್ ಕೊಡ್ತಾರೆ ಅಥವಾ ಮತ್ತೆ ಸ್ವಲ್ಪ ಫಿಸಿಯೋ ಬೇಕಾಗ್ತದೆ. ಅಲ್ಲಿ ಮೇಯ್ನ್ ಇಂಟರ್ವೆನ್ಷನ್ ಅಲ್ಲದೆ ಪುನಃ ಇಲ್ಲೇ ವಾಪಸ್ ಕಳಿಸಿ, ನಿಮ್ಮ ಊರ ಹತ್ರವೇ ಹೋಗಿ ಅಲ್ಲೇ ನೀವು ಫಿಸಿಯೋಥೆರಪಿ ಅಥವಾ ನಿಮ್ಮ ಕಂಟಿನ್ಯೂಡ್ ಕೇರ್ ಅನ್ನು ನೀವು ಇಲ್ಲೇ ಕಂಟಿನ್ಯೂ ಮಾಡಿ. ಆಗ ಏನಾಗುತ್ತೆ ಅಂದ್ರೆ, ಅವರೇಜ್ ಲೆಂತ್ ಆಫ್ ಸ್ಟೇ, ಎಲಾಸ್ ಅಂತ ಹೇಳ್ತೇವೆ. ನೀವು 10 ದಿನ, 15 ದಿನ ಒಂದು ದೊಡ್ಡ ಬೇರೆ ಪರವೂರಿನ ಆಸ್ಪತ್ರೆಯಲ್ಲಿ ಮಲಗೋದಕ್ಕಿಂತ 4 ದಿನ, 5 ದಿನ ಹೋಗಿ ಪುನಃ ಇಲ್ಲೇ ವಾಪಸ್ ಬನ್ನಿ. ಯಾಕೆ ನಿಮ್ಮ ಕ್ಲಿನಿಕಲ್ ಹಿಸ್ಟ್ರಿ ಎಲ್ಲ ಇಲ್ಲೇ ಇರ್ತದೆ. ಮತ್ತೆ ಇನ್ನೊಂದೇನಂದ್ರೆ, ನಮ್ಮದೇ ಸೂಪರ್ ಸ್ಪೆಷಾಲಿಟಿಗಳು ವಾರಕ್ಕೊಮ್ಮೆ, 15 ದಿನಕ್ಕೊಮ್ಮೆ ಇಲ್ಲಿ ನಾವು ವಿಸಿಟ್ ಮಾಡುವ ಫೆಸಿಲಿಟೀಸ್ ಮಾಡಿದ್ದೇವೆ. ಈಗ ಕಕ್ಕಿಂಜೆಯಲ್ಲಿ ಒಂದು ಹಾರ್ಟ್ ಪೇಷಂಟ್ಗೆ ಏನಾದ್ರು ದೊಡ್ಡ ಇದಾದರೆ ಒಂದು ಸ್ಟೆಂಟ್ ಹಾಕಿ ಮತ್ತೆ ಕಳಿಸ್ತಾರೆ. ಬಟ್ ಅವರು ನಿರಂತರವಾಗಿ ಅವರಿಗೆ ಒಂದು ಮೆಡಿಕಲ್ ಸೂಪರ್ವಿಷನ್ ಬೇಕು. ಪ್ರತಿ 10 ದಿನಕ್ಕೊಮ್ಮೆ ನಮ್ಮ ಡಾಕ್ಟರ್ ವೈದ್ಯರು ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅದು ಸಹ ಸೀನಿಯರ್ ಹಾರ್ಟ್ ಸ್ಪೆಷಲಿಸ್ಟ್. ಹಾಗೆ ನಾಲ್ಕೈದು ಸ್ಪೈನ್ ಸ್ಪೆಷಲಿಸ್ಟ್ ಹೋಗ್ತಾರೆ. ಸೊ ಇದೆಲ್ಲ ಇರುವಾಗ ಏನಾಗುತ್ತೆ ಅಂದ್ರೆ, ಒಂದು ಗ್ರಾಮೀಣ ವಿಭಾಗದವರಿಗೆ ಅವರ ಮನೆಯ ಅಂಗಳದಲ್ಲಿ ಅಥವಾ ಮನೆಯ ಬಾಗಿಲಿನ ಹತ್ರವೇ ಎಲ್ಲ ವೈದ್ಯಕೀಯ ಸೇವೆಗಳು, ಯಾವುದು ದೊಡ್ಡ ಸಿಟಿಯಲ್ಲಿ ಸಿಗುವ ವೈದ್ಯಕೀಯ ಸೇವೆಗಳು ಇಲ್ಲೇ ಸಿಗುವಾಗ ಅದರಷ್ಟು ದೊಡ್ಡ ಒಂದು ಅವರ ಸೇವೆ ಆಗಲಿ, ಆರೋಗ್ಯ ಭಾಗ್ಯ ಅದಕ್ಕಿಂತ ದೊಡ್ಡದಿಲ್ಲ. ಅದಲ್ಲದೆ, like, we are also empowering the youth and the people around the society. ಇದಲ್ಲದೆ there is something called educational ಅಥವಾ knowledge empowerment, first aid training. ಈಗ ಡಾಕ್ಟರ್ ಜೀದು ಅವರು ಹೇಳಿಕೆ ಮಾಡ್ತಿರ್ಬೋದು, ಅವರ ಒಂದು ಟೀಮ್, ತಂಡ, ಕಾಲೇಜ್, ಈ ಪುತ್ತೂರಲ್ಲಿ ರೋಟರಿ ಮತ್ತೆ ಯುವಕ ಮಂಡಲ, ಯುವತಿ ಮಂಡಲ, ಸ್ವಸಹಾಯದವರಿಗೆಲ್ಲ I think more than 5,000 ಜನರಿಗೆ ಇವಾಗಲೇ ಫಸ್ಟ್ ಏಡ್ ಟ್ರೈನಿಂಗ್ ಅನ್ನು ಕೊಟ್ಟಿದೆ. ಯಾಕೆಂದ್ರೆ ಎಲ್ಲವನ್ನು ಆಸ್ಪತ್ರೆಯವರೆಗೆ ಬರಬೇಕಾಗಿ ಮಾಡುವಾಗಿಲ್ಲ. ಅಲ್ಲೇ ಇದ್ದ ಈಗ ಒಂದು ರೋಡಲ್ಲಿ ಏನಾದ್ರೂ ಆಯ್ತು, ಆಯ್ತಾ, ಅದು ಒಂದು ಪೇಷಂಟ್ ಅನ್ನು ಸ್ಪೈನಲ್ಲಿ ಏನಾದರೂ ಆದರೆ ಅವರನ್ನು ಹೇಗೆ ಕರೆಕ್ಟಾಗಿ ಅವರನ್ನು ಶಿಫ್ಟ್ ಮಾಡಬೇಕು, ಜನರು ಎತ್ತುವಾಗ ಸಹ ಅಲ್ಲಿ ಸ್ವಲ್ಪ ಟೆಕ್ನಿಕ್ ಇದೆ. ಒಂದು ಸಡನ್ ಒಂದು ಬ್ಲ್ಯಾಕ್ಔಟ್ ಆಗಿ ಅಥವಾ ಒಂದು ಕಾರ್ಡಿಯಕ್ ಅರೆಸ್ಟ್ ಆಯಿತು, ಜನರು ಏನು ಮಾಡ್ಬೋದಂತ ಅವರಿಗೊಂದು ನಾಲೆಜ್ ಎಂಪವರ್ಮೆಂಟ್ ಅನ್ನು ಕೊಡ್ತದೆ. ಸೊ ಆ CPR method ಇರಲಿ, ಫಸ್ಟ್ ಏಡ್ ಟ್ರೈನಿಂಗ್ ಒಂದು, ಅದು ಸಹ ನಮ್ಮದೊಂದು ಈ ಒಡಂಬಡಿಕೆ ಒಂದು ಭಾಗವಾಗಿದೆ. ಇಲ್ಲಿಯ ಎಲ್ಲ ಸಿಬ್ಬಂದಿಗಳಿಗಲ್ಲದೆ ಇಲ್ಲಿನ ಸುತ್ತಮುತ್ತಲಿನ ಜನರಿಗೆ ಅದನ್ನು ಮಾಡಿದ್ರೆ ಆಗ ಏನಾಗುತ್ತೆ ಅಂದ್ರೆ, the youth, the people of Belthangady also will be empowered to handle any type of basic first aid. So this is what the agreement or the arrangement or the partnership of Jyoti Hospital as well as KMC Hospital Ambedkar Circle will offer to you.
As soon as phones, for example, ಒಂದು ಫೋನ್ ಕಾಲ್ ಬಂತು, ಈಗ ಒಂದು ಆಕ್ಸಿಡೆಂಟ್ ಆಗಿ ಬನ್ನಿ ಅಂತ. ಸೊ ನಾವು ಫಸ್ಟ್ ಏನು ಮಾಡ್ತೀವಿ ಅಂದರೆ, ಆಕ್ಸಿಡೆಂಟ್ ಆಗುವಾಗ ಎರಡು ಏನು ಮಾಡಬೇಕು, ಏನು ಮಾಡಬಾರ್ದು, something very very important, very very ಮಾಡಬಾರ್ದು. ಕೆಲ ಟೈಮ್ ಏನು ಮಾಡ್ತೀವಿ, ಅನ್ಕಾನ್ಷಿಯಸ್ ಇರ್ತಾರೆ, ನಾವು ಹೋಗ್ಬಿಟ್ಟು ನೀರು ಕೊಡ್ತೀವಿ, ಇಲ್ಲ ಸೋಡಾ ಕೊಡ್ತೀವಿ. So that's very very dangerous. So ನಾವೇನು ಮಾಡ್ತೀವಿ, ಟ್ರೈನ್ಡ್ ಪ್ಯಾರಾಮೆಡಿಕ್ ಕಳಿಸ್ತೀವಿ. ಅವರು ಹೋಗ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಅಸೆಸ್ ಮಾಡ್ತಾರೆ. ಅಸೆಸ್ ಮಾಡಿಬಿಟ್ಟು ಬ್ಲೀಡಿಂಗ್ ಇದ್ದರೆ ಬ್ಲೀಡಿಂಗ್ ಸ್ಟಾಪ್ ಮಾಡ್ತಾರೆ. ರಾಕೇಶ್ ಅವರು ಹೇಳಿದ್ರು, suppose in case spine, ಇದು ನಮ್ಮದು ಕತ್ತು, ಇದು ಇಂಜುರಿ ಆಗಿದೆ, ಅದು ಸ್ಟೆಬಿಲೈಸ್ ಮಾಡಿಬಿಟ್ಟು ಕರೆಕ್ಟ್ ಶಿಫ್ಟ್ ಮಾಡಿಬಿಟ್ಟು ಅಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡು, basic treatment like stop the bleed, IV fluids ಬೇಕಂದ್ರೆ IV fluids, ಏನೋ ಇಂಜೆಕ್ಷನ್ ಕೊಡ್ಬೇಕಂದ್ರೆ ಇಂಜೆಕ್ಷನ್ ಕೊಟ್ಬಿಟ್ಟು ಇಲ್ಲಿ ಶಿಫ್ಟ್ ಮಾಡ್ತೇವೆ. ಅದು ಮಾತ್ರ ಅಲ್ಲ, ನಮ್ಮದು ಆ್ಯಂಬುಲೆನ್ಸಲ್ಲಿ ಮಾನಿಟರಿಂಗ್ ಯೂನಿಟ್ ಉಂಟು. That means with the camera, with the voice thing. ನಾವು ಅಲ್ಲಿಂದ ನೋಡ್ಬಿಟ್ಟು, ಸೆಂಟ್ರಲೈಸ್ಡ್ ನಮ್ಮದು ಮಾನಿಟರಿಂಗ್ ಯೂನಿಟ್ ಮಂಗಳೂರಲ್ಲಿ ಉಂಟು. ಅದನ್ನು ನೋಡ್ಬಿಟ್ಟು we will advise if needed. ಬೇಕಂದ್ರೆ ನಾವು ಅಡ್ವೈಸ್ ಕೊಟ್ಬಿಟ್ಟು ಅದು ಇಲ್ಲಿ ಶಿಫ್ಟ್ ಮೂವ್ ಮಾಡ್ತೀವಿ. So treatment is not delayed. Golden ಅವರಲ್ಲಿ even 5 to 10 minutes also very, very important. 5 to 10 minutes very, very important. ಆ ಟ್ರೀಟ್ಮೆಂಟ್ ಅಲ್ಲಿ start, the outcome is very good. That's what we are.
ಮತ್ತೆ ಒಂದು ಅಂಕಿಅಂಶಗಳು ಅಂದ್ರೆ ಈಗ ಪುತ್ತೂರಲ್ಲಿ ಆಗಲಿ, ಕಕ್ಕಿಂಜೆಯಲ್ಲಿ ಆಗಲಿ, ಚೆರುವತ್ತೂರಲ್ಲಿ ಆಗಲಿ, ದಿನಕ್ಕೆ 14, 13ರಿಂದ 14 ಜನ ಒಂದು ಆವರೇಜಲ್ಲಿ ಒಂದು ವರ್ಕಿಂಗ್ ಡೇ ಹೊಸ ತುರ್ತು ಚಿಕಿತ್ಸೆಗಳು ಬರ್ತದೆ. ಅದರಲ್ಲಿ ಒಂದು ಸಾಧಾರಣ ಮಂಗಳೂರಿಗೆ ರೆಫರ್ ಮಾಡುವಂತ ಅಂದರೆ hardly out of 300 hard ಒಂದು 16, 18 to 20 per center. So ಆದಷ್ಟು ಇಲ್ಲೇ ಚಿಕಿತ್ಸೆ ಪಡಿತಾ ಇದ್ದಾರೆ. ಸೊ ಅದೇ ಅಂಕಿಅಂಶಗಳು ಸಾಕ್ಷಿಯಾಗಿದೆ.
Basic idea is ಇಲ್ಲಿಂದ ಏನೆಲ್ಲ ಮ್ಯಾನೇಜ್ ಮಾಡ್ಬೋದು ಇಲ್ಲಿಯೇ ಮ್ಯಾನೇಜ್ ಮಾಡ್ತೇವೆ. Only if needed super speciality or extreme this thing ಮಂಗಳೂರಿಗೆ ಮಾಡ್ಬೋದು. ಇಲ್ಲಾಂದ್ರೆ most of thing manage here.
ನಮ್ಮದು ಎಮರ್ಜೆನ್ಸಿ ಮತ್ತು ತುರ್ತು ವಿಭಾಗದಲ್ಲಿ 7ನೇ ತಾರೀಕಿಗೆ, ನಾಡಿದ್ದು 7ನೇ ತಾರೀಕಿಗೆ ನಮ್ಮದು ಅದು ಇನಾಗ್ರೇಷನ್ ಆಗ್ತಾಯಿದೆ. ಅದು ನೋಟಿಸ್ ನಿಮ್ಮಲ್ಲಿ ಇಟ್ಟಿದ್ದೇನೆ. ಸಾಯಂಕಾಲ 4, 6 ಗಂಟೆಗೆ ಇಟ್ಟಿದ್ದೇವೆ ನಾವು ಟೈಮ್. 6 ಗಂಟೆಯಲ್ಲಿ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಮ್ಮ ಧರ್ಮಾಧ್ಯಕ್ಷರು ಇರ್ತಾರೆ, ಶಾಸಕರಾದ ಹರೀಶ್ ಪೂಂಜರವರು ಮತ್ತು ನಮ್ಮ ಇವರು ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಪ್ರತಾಪ್ ಸಿಂಗ್ ನಾಯ್ಕ್, ಬೆಸ್ಟ್ ಫೌಂಡೇಶನ್ ಸ್ಥಾಪಕರಾದ ರಕ್ಷಿತ್ ಶಿವರಾಮ್ ಮತ್ತು ಮಂಗಳೂರಿಂದ ಇದು KMC ಆಸ್ಪತ್ರೆಯ ಕಾರ್ಯನಿರ್ವಹಣಾಧಿಕಾರಿ ಸಾಗಿರ್ ಸಿದ್ದಿಕಿ, ಇದು ರಾಧಾಕೃಷ್ಣ ಇದ್ದಾರೆ, ಇವರು ಇರ್ತಾರೆ. ಮತ್ತು ನಮ್ಮದು ಸಂಜಾದ್ ಇರ್ತಾರೆ, ನಮ್ಮದು ಆರೋಗ್ಯ ಅಧಿಕಾರಿ, ತಾಲೂಕು ಅಧಿಕಾರಿ, ಆರೋಗ್ಯ ಅಧಿಕಾರಿ ಮತ್ತು ಪ್ರಿಯಾ ಚಾಕೋ, ನಮ್ಮದು ಮಕ್ಕಳ ಅಭಿವೃದ್ಧಿ ಯೋಜನೆ ಅಧಿಕಾರಿ ನಮ್ಮ ಬೆಳ್ತಂಗಡಿ, ಇಂಥ ಮತ್ತಿತರರು ಭಾಗವಹಿಸಲಿದ್ದಾರೆ. ದಿನ 6 ಗಂಟೆಗೆ ನಿಮ್ದೆಲ್ಲ ಉಪಸ್ಥಿತಿ ಇರಬೇಕಾಗಿ ವಿನಂತಿಸ್ತಿದ್ದೇನೆ. Sure, sure.
Sir, first step ನಾವು ಏನು ಮಾಡೋಣ ಅಂದ್ರೆ, the concept of ನಮ್ಮದು ಇವತ್ತು ಇದು ಎಮರ್ಜೆನ್ಸಿ ಮೆಡಿಸಿನ್. ನೀವು ಒಂದು group of 20 to 25 people ನೀವು ಬನ್ನಿ ಇಲ್ಲಿ, ನಾವು first aid treatment for free ಕೊಡ್ತೀವಿ ನಿಮ್ಮ ಸೈಡಿಂದ. First aid treatment, we start with that. Then most of the this thing, our training is totally free for the general public. ನಿಮ್ಮಿಂದ ಅವೇರ್ನೆಸ್ ಅವರಿಗೆ ಸಿಗುತ್ತೆ. ಸೊ ಅವ್ರು ಬಂದು ಹೇಳ್ತಾರೆ, ನಾವು ಟ್ರೈನಿಂಗ್ ಕೊಡ್ತೀವಿ. ಸೊ ಇದು ಫಸ್ಟ್ ಆಕ್ಸಿಡೆಂಟ್ ಆಗುವಾಗ ಅವರು ಅಲ್ಲಿ ಇರ್ತಾರೆ. ಮೋಸ್ಟ್ ಆಫ್ ಥಿಂಗ್ ನಾಳೆ if I am going on the road, ಒಂದು ಆಕ್ಸಿಡೆಂಟ್ ಆಯ್ತು, ಯಾರಾದ್ರೂ ಇರ್ತಾರೆ ನನ್ನದೊಂದು ಫಸ್ಟ್ ಏಡ್ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ. ಸೊ ಆ ಅವೇರ್ನೆಸ್ if local public ಬಂದರೆ, that's a best thing for this. Best rest of things we will handle. Public, ಆ first response very, very, very important. That awareness is only from you.
It is possible. That's a major help we need from you.
ಇದು ಆಗ್ತಾ ಉಂಟು. ಯಾಕಂದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಂದ ನಂತರ ಈಗ ಬಸ್ಸುಗಳೇ ಹಾಸ್ಪಿಟಲ್ ಒಳಗೆ ಬರ್ತಾ ಉಂಟು. ಯಾಕಂದ್ರೆ ಡ್ರೈವರ್ನವರಿಗೆ ಸಹ ಗೊತ್ತಾಗಿದೆ, ಅಂದ್ರೆ ಏನ್ ಮಾಡ್ಬೇಕು, ಇಲ್ಲದ್ರೆ ಬಸ್ ನಿಲ್ಲಿಸಿ ಅಲ್ಲಿಂದ ಫೋನ್ ಮಾಡೋದು ಆಂಬ್ಯುಲೆನ್ಸ್ ಅಲ್ಲಿ ಅಂತ ಪ್ಯಾನಿಕ್ ಇತ್ತು. ಸೊ ಇದು ಸಿಟಿಯಲ್ಲಿ ಆಗ್ತಾ ಉಂಟು, ನೀವು ನೋಡಿದ್ದೀರಾ. ಯಾಕಂದ್ರೆ ಈಗ ಸೋಷಿಯಲ್ ಮೀಡಿಯಲ್ಲಿ ಹರಿದಾಡ್ತದೆ, ಬಸ್ಸೇ ಸೀದಾ ಬರ್ತದೆ, ಅಲ್ಲಿ ಒಬ್ಬರು ಮಹಿಳೆ ಯಾರು ಇನಿಷಿಯೇಟಿವ್ ತಗೊಳ್ತಾರೆ, ಒಂದು ಧೈರ್ಯ ತಗೊಂಡು ಒಂದು ಪೇಷಂಟ್ ಅನ್ನು ಉಳಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಖಂಡಿತ ಮಾಧ್ಯಮಗಳಿಗೆ ಒಳ್ಳೆಯ ಒಂದು ನೀವು ಜವಾಬ್ದಾರಿಯಿಂದ ಮಾಡ್ತಾ ಇದ್ದೀರಿ, ನಿಮ್ಮಿಂದ ಜನರಿಗೆ ಸಹ ಒಳ್ಳೆಯ ಒಂದು ಸಂದೇಶ ತಲುಪಲಿ. ನಮ್ಮೊಂದಿಗೆ ನೀವು ಇದ್ದಕ್ಕೆ, ಸಹಕರಿಸಿದ್ದಕ್ಕೆ ಧನ್ಯವಾದಗಳು. 7 ತಾರೀಕಂದು ಭೇಟಿಯಾಗೋಣ.
Thank you so much.